ಯಲಹಂಕ ಮತ್ತು ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆಯ ಕಡತನಮಲೆಯಲ್ಲಿರೋ ಟೋಲ್ ನಿರ್ವಾಹಕರು ಯಾವುದೇ ಟೋಲ್ ಅಥವಾ ರಸ್ತೆ ನಿಯಮಗಳನ್ನು ಪಾಲಿಸದೆ ಹಲವಾರು ಸಂಚಾರಿಗಳು ಹಾಗೂ ಪಾದಚಾರಿಗಳ ಸಾವಿಗೆ ಕಾರಣವಾಗಿದ್ದು, ಅವೈಜ್ಞಾನಿಕವಾಗಿ ಡಿವೈಡರ್ಗಳನ್ನು ಮತ್ತು ಯೂ ಟರ್ನ್ಗಳನ್ನು ಅಳವಡಿಸಿರುವುದು ಹಾಗೂ ಪಾದಚಾರಿ ಮಾರ್ಗದ ಮೇಲೆ ಅಂಗಡಿ ಮುಂಗಟ್ಟುಗಳಿಗೆ ಅನುಮತಿ ನೀಡಿರುವುದನ್ನು ಪ್ರಶ್ನಿಸಿ ಮಾನ್ಯ ಯಲಹಂಕ ಕ್ಷೇತ್ರ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಮತ್ತು ಸ್ಥಳೀಯ ಗ್ರಾಮಗಳ ಸಾರ್ವಜನಿಕರು ಇವೆಲ್ಲ ಸಮಸ್ಯೆಗಳನ್ನು ಪರಿಹರಿಸುವಂತೆ ಹಲವು ಬಾರಿ ಸೂಚಿಸಿದ್ದರೂ ಸಹ ನಿರ್ಲಕ್ಷ್ಯ ವಹಿಸಿರೋ ಟೋಲ್ ನಿರ್ವಾಹಕರ ವಿರುದ್ಧ ಟೋಲ್ ಸಂಗ್ರಹ ಮಾಡದಂತೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಇಂದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಸಿಂಗನಾಯಕನಹಳ್ಳಿ, ರಾಜಾನುಕುಂಟೆ ಮತ್ತು ಅರ್ಕೆರೆ ಗ್ರಾಮ ಪಂಚಾಯಿತಿಗಳ ಎಲ್ಲ ಸದಸ್ಯರು, ಚುನಾಯಿತ ಪ್ರತಿನಿಧಿಗಳು ಮತ್ತು ಬಿಜೆಪಿ ಮುಖಂಡರಾದ K R Thimmegowda, Dibbur Jayanna, D G Appayanna, Chokkanahalli Venkatesh, S G Narasimhamurthy, S T D Murthy, S G Prashanth Reddy, Adde Vishwanathpura Manjunath, Avalahalli Manjunath, Munidasappa ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿದರು.
ಕಾಂಟ್ರಾಕ್ಟ್ ಅಲ್ಲಿ ಐತೆ, ಇವತ್ತವರೆಗೂ ಒಂದೇ ಒಂದು ಬಸ್ ಶೆಲ್ಟರ್ನ ಮಾಡಿಲ್ಲ. ಮತ್ತೆ ಈ ಒಂದು ಟೋಲು ಏನ್ ಸೆಂಟರ್ ಐತೆ, ಇಲ್ಲಿಂದ ಐದು ಕಿಲೋಮೀಟರ್ ಸುತ್ತಳತೆ ಯಾವ್ಯಾವ ಗ್ರಾಮಗಳು ಬರ್ತವೆ, ಅವ್ರು ಯಾರಿಗೂ ಕೂಡ ಟೋಲ್ ಅನ್ನ ತಗೊಂಬಾರ್ದು ಅಂತ ಹೇಳಿ ಪ್ರಾರಂಭದಲ್ಲಿ ಹೇಳಿದ್ರೆ ಒಪ್ಕೊಂಡಿದ್ರು. ಆದ್ರೆ ಈಗೇನಾಗೈತೆ, ಪಕ್ಕದಲ್ಲಿರೋ ಮಾಸಂದ್ರದ ಹತ್ರನೂ ತಗೊಂತಾರೆ, ಆಮೇಲೆ ಅಲ್ಲಿ ಅಪಾರ್ಟ್ಮೆಂಟ್ಗಳು ಎಷ್ಟು ಸರಿ ಅವ್ರಿಗೆ ನಾವು ಕೊಟ್ಟಿದ್ರು. ಅವ್ರು ಹೇಳಿದ್ರು, ಸರ್ ಅಪಾರ್ಟ್ಮೆಂಟ್ ಅವ್ರಿಗೆಲ್ಲ ಪಾಸ್ ಕೊಡ್ತೀವಿ, ಅವ್ರದ್ದು ವೋಟರ್ ಕಾರ್ಡು ಐದಾರು ಆಧಾರ್ ಕಾರ್ಡ್ ಕೊಟ್ಟರೆ ಕೊಡ್ತೀವಿ ಅಂದ್ರು. ಒಂದಷ್ಟು ದಿನ ಕೊಡೋದು, ತಿರ್ಗಿ ರಿನ್ಯೂವಲ್ ಮಾಡದೇ ಇರ್ತಕ್ಕಂಥದ್ದು. ಆಮೇಲೆ ಈ ಕಡೆಗ ಆಂಬುಲೆನ್ಸ್, ವಿ ಐ ಪಿ ಮತ್ತೆ ಯಾರು ಪಾಸ್ ಇರ್ತಾರೋ ಅವ್ರಿಗೆ ಎಡಗಡೆಗೆ ಫ್ರೀ ಮಾಡ್ಬೇಕು ಅವರು. ಆದ್ರೂ ಅವ್ರದ್ದು ಫಾಸ್ಟ್ ಆಗಿ ಕಾರ್ಡ್ ಇಟ್ಟಿರ್ತಾರೆ, ಯಾಕಂದ್ರೆ ಇದೊಂದೇ ಟೋಲ್ ಅಲ್ವಲ್ಲ, ಇನ್ನೆಲ್ಲ ಹೋಗ್ಬೇಕಲ್ಲ, ಅಲ್ಲಿ ಟಕ್ ಅಂತ ಕಟ್ಟಾಗ್ಬಿಡ್ತದೆ. ಅಲ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ, ತೆಗೆದಿರ್ತಾರೆ ಅಷ್ಟೇ, ಕಾದು ಕಟ್ಟಾಗೋಗ್ತದೆ ಅದರಲ್ಲಿ. ಸೊ ಅದನ್ನ ತೆಗಿಬೇಕು. ಮತ್ತೆ ಇಲ್ಲಿ ಸುತ್ತಮುತ್ತಲು ಏನು ನಮ್ಮ ಗ್ರಾಮಸ್ಥರಿದ್ದಾರೆ, ಅವ್ರು ಯಾರು ಟೋಲ್ ಕೊಡೋ ಅವಶ್ಯಕತೆ ಇಲ್ಲ ಕಾನೂನು ಪ್ರಕಾರ, ಅವರು ಟೋಲ್ ಫ್ರೀ ಮಾಡ್ಬೇಕು. ಏನಾಗ್ತದೆ ಅಂದ್ರೆ, ಗಲಾಟೆ ಮಾಡಿದ್ರೆ ಅಂದ್ರೆ ಅಲ್ಲಿ ಸಿ ಸಿ ಟಿವಿ ಇರ್ತದೆ, ತಗೊಂಡು ಪೊಲೀಸರು ಕಂಪ್ಲೇಂಟ್ ಕೊಟ್ಬಿಡೋದು, ನಮ್ಮ ಮೇಲೆ ಹಲ್ಲೆ ಮಾಡಿದ್ರು, ಡಕಾಯಿತಿ ಮಾಡಿದ್ರು, ಚೈನ್ ಕಿತ್ಕೊಂಡು ಹೋದ್ರು ಅನ್ನೋದು ಒಂದು ಎಫ್ I R ಮಾಡಿಸುವಂಥದ್ದು. ಮತ್ತೆ ನಾವು ಪೊಲೀಸ್ ಇಲಾಖೆ ಜೊತೆಯಲ್ಲೂ ಕೂಡ ಮಾತಾಡಿದೀವಿ.
ಎಲ್ಲೆಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಅಂದ್ರೆ ಬಹಳ ವೇಗವಾಗಿ ಬರ್ತವೆ ಗಾಡಿಗಳು. ಇದೇನು ಎಕ್ಸ್ಪ್ರೆಸ್ ವೇ ಅಲ್ಲ, ಎರಡು ಕಡೆ ರೋಡ್ ಆಕ್ಚುಲಿ ಬ್ಯಾರಿಕೇಡ್ ಮಾಡಿದ್ರೆ ನಾಯಿ ನರಿ ಜನ ಯಾರು ಬರಲ್ಲ. ಹೆಂಗಂದ್ರೆ ಹಂಗ್ ಬರ್ತಾರೆ, ಅಡ್ಡ ರೋಡಲ್ಲಿ ನುಗ್ತಾರೆ ಅತ್ಲ ಕಡೆಗೆ. ಅಲ್ಲಿ ನಾವು ಎಲ್ಲೆಲ್ಲಿ ಊರುಗಳೈತೆ ಅಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಹಂಪಲ್ಲ, ನೀವು ಬಿ ಬಿ ಎಂ ಪಿ ನೋಡಿರ್ಬೋದು. ಅಂದ್ರೆ ನಾಗರಿಕರು ಕ್ರಾಸ್ ಮಾಡ್ಬೇಕಾದ್ರೆ ಅದು ನಡೀತಾರೆ, ಅದು ಹಂಪ್ ತರನೇ ಇರ್ತಾರೆ. ಇದನ್ನ ಹಾಕ್ರಿ ಅಂತೇಳಿ ಒಂದ್ ಸಾವಿರ ಸರಿ ಹೇಳಿದ್ದೀನಿ, ಒಂದೇ ಒಂದು ಹಂಪು ಕೂಡ ಹಾಕಿಲ್ಲ. ಸಿಂಗನಾಯಕನಹಳ್ಳಿವರೆಗೂ ನಾನೇ ಹಾಕ್ಸಿದ್ದೀನಿ ಅದನ್ನ, ಅಲ್ಲಿಂದ ಮುಂದಕ್ಕೆ ಇವತ್ತುವರೆಗೂ ಮಾಡಿಲ್ಲ. ಆವತ್ತು ಡಾಂಬರ್ ಹಾಕ್ದವ್ರು ಅವರು, ಟಾರ್ ಹಾಕ್ದವ್ರು. ಐದಾರು ವರ್ಷ ಆಯ್ತಾ? ಐದಾರು ವರ್ಷದಿಂದ ಇವತ್ತುವರೆಗೂ ಮರು ಡಾಂಬರೀಕರಣ ಮಾಡಿಲ್ಲ. ನೀವು ನೋಡಿರ್ಬೋದು, ಅಲ್ಲಲ್ಲಲ್ಲೆಲ್ಲ ಗುಂಡಿಗಳು ಬಿದ್ದಾವೆ. ಇವತ್ತುವರೆಗೂ ಡಾಂಬರ್ ಮಾಡಿಲ್ಲ. ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಅವರು ಡಾಂಬರ್ ಹಾಕ್ಬೇಕು, ಡಾಂಬರ್ ಹಾಕಿಲ್ಲ. ಇದು ನಮ್ದು ಒತ್ತಾಯ ಇರ್ತಕ್ಕಂಥದ್ದು. ಮತ್ತೆ ಯಾರೇ ಇವರ ಅವೈಜ್ಞಾನಿಕವಾದಂತ ರಸ್ತೆ ನಿರ್ಮಾಣದಿಂದ ಯಾರೇ ಅಪಘಾತಕ್ಕೊಳಗಾದ್ರೆ ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಟೋಲ್ ಅವರೇ ಕೊಡ್ಬೇಕು. ಐವತ್ತು ಲಕ್ಷ ರೂಪಾಯಿ ಟೋ ಪರಿಹಾರ ಅವರೇ ಕೊಡ್ಬೇಕು. ಇನ್ಶೂರೆನ್ಸ್ ಅವ್ರು ಕೊಡ್ತಾರೆ, ಅವ್ರ ತಪ್ಪು ಅನ್ನೋದಲ್ಲ. ಈಗ ಮೊನ್ನೆ ಶ್ರೀರಾಮನಹಳ್ಳಿ ಹತ್ರ ಶ್ರೀರಾಮನಹಳ್ಳಿ ಹತ್ರ ಅದು ಅಪ್ಪಿಂಗ್ ಬರ್ತದೆ. ನಾವು ಅವತ್ತು ಹೇಳಿದ್ವಿ, ರಸ್ತೆಯನ್ನು ಕ್ಲೋಸ್ ಮಾಡಿ ಮುಂದ್ಗಡೆಯಿಂದ ಯೂ ಟರ್ನ್ ತಗೊಳ್ಳೋ ತರ ಮಾಡ್ರಿ, ಸ್ವಲ್ಪ ಮುಂದಕ್ಕೆ ಹೋಗ್ಲಿ ಅಂತೇಳಿ. ಮಾಡ್ಲಿಲ್ಲ. ನಾಲ್ಕು ಜನ ಚಿಕ್ಕ ವಯಸ್ಸವ್ರಿ, ಮೂವತ್ತೈದು ನಲ್ವತ್ತು ವರ್ಷದ ಮಕ್ಕಳಾಗವೆ ಅವ್ರಿಗೆಲ್ಲ. ನಾಲ್ಕು ಜನ ಒಂದು ಆಕ್ಸಿಡೆಂಟ್ ಅಲ್ಲಿ ತೀರೋರು. ಈ ಅರ್ದೇಶಹಳ್ಳಿ ಗೇಟ್ ಅಲ್ಲಿ ಅವರು ಹೋದ. ಅರ್ದೇಶಹಳ್ಳಿ ಗೇಟ್ ಅಲ್ಲಿ ಮೊನ್ನೆ ರೀಸೆಂಟ್ ಆಗಿ ಮೂರ್ ದಿನ ಆಗೈತೆ, ಅಲ್ಲೂ ಕೂಡ ಆಕ್ಸಿಡೆಂಟ್ ಆಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ಕೂಡ ಹೇಳೋರು ಅವ್ರಿಗೆ. ಕೆಲವು ಕಡೆ ಈಗ ನಮ್ಮ ಉದಾಹರಣೆ ಸಿಂಗನಾಯಕನಹಳ್ಳಿ ಅಲ್ಲಿ ಗೊತ್ತಲ್ಲ, ರೋಡ್ ಕ್ರಾಸ್ ಆಗ್ತದೆ, ನಾವೇ ಕ್ಲೋಸ್ ಮಾಡಿಸ್ಬಿಟ್ಟೆ. ಅಲ್ಲಿ ಏನೋ ಒಂದು ನೂರು ಮೀಟರ್ ಮುಂದಕ್ಕೆ ಹೋಗ್ಬರೋಣ, ಬದುಕಿದ್ರೆ ಏನು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡ್ಬೋದು, ಸತ್ತೋದ್ಮೇಲೆ ಒಂದೇ ಸಾರಿ ಪ್ರಯಾಣ ಆಗುವಂಥದ್ದು. ನಮ್ ಜನನೂ ಹಂಗೆ ಅವ್ರೆ, ಸ್ವಲ್ಪ ಮುಂದೆ ರಿವರ್ಸ್ ಬರ್ತಾರೆ, ಉಲ್ಟಾ ಒನ್ ವೇನಲ್ಲಿ ಬರಕ್ ಶುರು ಮಾಡ್ತಾರೆ. ಅದ್ರ ಬಗ್ಗೆ ಕ್ರಮ ತಗೋಬೇಕು.
ರಾಜನಕುಂಟೆ ಪಶು ಆಹಾರ ಘಟಕ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ರಾಜನಕುಂಟೆ ಸರ್ಕಲ್ಲಿಂದ ಒಂದು ಇನ್ನೂರು ಮುನ್ನೂರು ಮೀಟರ್ನಲ್ಲಿ ಸ್ಥಾಪಿತ ಆಗಿದೆ. ಸೊ ನಮಗೆ ಬರೋರು ಎಲ್ಲ ರಾಜನಕುಂಟೆ ಕಡೆಯಿಂದನೇ ಬರ್ತಕ್ಕಂಥದ್ದು. ಆದರೆ ಇಲ್ಲಿ ನಮ್ಮ ರಾಜನಕುಂಟೆ ಕ್ರಾಸ್ ಮಾಡುವಾಗ ಒಂದು ರೋಡ್ ಕ್ರಾಸ್ ಮಾಡಲಿಕ್ಕೆ ಯಾವುದೇ ಥರದ ಒಂದು ಸುರಕ್ಷತೆ ಒಂದು ಇದನ್ನು ವಿಧಾನಗಳನ್ನು ಅಳವಡಿಸಿಲ್ಲ. ಒಂದು ಹಂಪ ಹಂಪ್ಸನ್ನು ಹಾಕೋದು ಅಥವಾ ಪೆಡೆಸ್ಟ್ರಿಯಲ್ ಇದನ್ನು ಪಾಸಿಂಗನ್ನು ನಿರ್ಮಾಣ ಮಾಡೋದು, ಅದನ್ನು ಮಾಡಿ. ಏಕೆಂದರೆ ನಮಗೆ ಪ್ರತಿದಿನ ಒಂದು ಮೂವತ್ತರಿಂದ ಮೂವತ್ತೈದು ವೆಹಿಕಲ್ಸು ಲೋಡೆಡ್ ಗಾಡಿಗಳು ಹೊರಗಡೆ ಹೋಗೋದು ಮತ್ತು ಒಳಗಡೆ ಬರೋದು ಇರುತ್ತೆ. ಅದ್ರ ಜೊತೆಗೆ ಒಂದು ಇನ್ನೂರು ಜನ ನಮ್ಮಲ್ಲಿ ಗುತ್ತಿಗೆ ಕಾರ್ಮಿಕರು ಸೇರಿ ಇನ್ನೂರು ಜನ ಇಲ್ಲಿ ಕೆಲಸ ಮಾಡ್ತಾರೆ. ಅಷ್ಟು ಜನಕ್ಕೆ ಒಂದು ಸುರಕ್ಷಿತವಾಗಿ ರಸ್ತೆಯನ್ನು ದಾಟಲಿಕ್ಕೆ ಪ್ರತಿ ಸರಿ ಹೊರಗೆ ಹೋಗುವಾಗ ಬರುವಾಗ ಸ ಏನು ಅಗತ್ಯವಾಗಿ ಆಗಬೇಕಾಗಿದೆ ಅಂತ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ನಾವು ಕೂಡ ಈ ಹಿಂದೆನೂ ಕೂಡ ರಸ್ತೆ ಅಭಿವೃ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮನವಿ ಮಾಡಿದ್ದೀವಿ. ಸೊ ಇದೊಂದು ತುರ್ತಾಗಿ ಆಗಬೇಕಾಗಿದೆ. ಏಕೆಂದರೆ ಇಷ್ಟು ಜನಗಳು ಇಲ್ಲಿ ಓಡಾಟ ಮಾಡೋದು ಮತ್ತು ಇಷ್ಟು ಸರಕು ಸಾಗಣೆ ದಿನಕ್ಕೆ ಇನ್ನೂರೈವತ್ತು ಟನ್ ತನಕ ನಾವು ಏನು ಉತ್ಪಾದನೆ ಮಾಡ್ತೀವಿ, ಅದಕ್ಕೆ ತಕ್ಕನಾಗಿ ಮೆಟೀರಿಯಲ್ಸ್ ಒಳಗಡೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಾಗಾಗಿ ಈ ರಸ್ತೆನ ಅಭಿವೃದ್ಧಿ ಏನು ಒಂದು ಕೈಗೊಳ್ತಾ ಇದ್ದಾರೆ ಅಥವಾ ಟೋಲ್ ಏನು ನಿರ್ವಹಣೆ ಮಾಡ್ತಾ ಇದ್ದಾರೆ, ಅವರು ಇಲ್ಲಿ ಸುರಕ್ಷತೆಯನ್ನು ಕೂಡ ಗಮನದಲ್ಲಿಟ್ಕೊಂಡು ಸುರಕ್ಷತಾ ಸಾಧನಗಳನ್ನು ಅಥವಾ ಫಲಕಗಳನ್ನು ಅಥವಾ ಪೆಡೆಸ್ಟ್ರಿಯಲ್ ಪಾಸು, ಹಂಪ್ಸ್ ಹಾಕೋದು ಈ ಥರದ್ದೇನಿದೆ ಅದನ್ನು ಕ್ರಮ ಕೈಗೊಂಡಲ್ಲಿ ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ, ಪ್ರಧಾನ ವ್ಯವಸ್ಥಾಪಕರು, ರಾಜನಕುಂಟೆ ಪಶು ಆಹಾರ ಘಟಕ.